ಸೊ ಶುಭೋದಯ ಗೆಳೆಯರೇ. ಸೊ ನಿನ್ನೆ ನೈಟು ಸಿಲಿಗುರಿಗೆ ಹೋಗೋಕ್ಕಾಗಿಲ್ಲ. ಇಲ್ಲಿಂದ ಸಿಲಿಗುರಿ ಇನ್ನೂ 150-160 ಕಿಲೋಮೀಟರ್ಸ್ ಇದೆ. ತುಂಬಾ ಚಳಿ ಆಗ್ತಾಯಿತ್ತು, ಓಡ್ಸೋಕ್ಕಾಗಲ್ಲ ಇಲ್ಲಿ. ಆ್ಯಂಡ್ ಇದೇ ಹೋಟ್ಲಲ್ಲಿ ಸ್ಟೇ ಆಗಿದ್ವಿ, ಯಾವುದೋ ಸ್ಪಾಟಾನ್ ಅಂತೆ, ಸ್ಪಾಟಾನ್ ಹೋಟೆಲ್ ಇಂಪೀರಿಯಲ್ ಅಂತ. ಸೊ ರೂಮ್ ಏನು ಅಷ್ಟರಲ್ಲೇ ಇತ್ತು, ಆಚೆಯಿಂದ ಮಾತ್ರ ಚೆನ್ನಾಗೈತೆ ನೋಡೋಕ್ಕೆ. ನೋಡ್ತಿರ್ಬೋದು ಇದೆ ಹೋಟೆಲ್ಲು. ಆ್ಯಂಡ್ ಗಾಡಿ ಎಲ್ಲ ಆಯಿತು, ಲಗೇಜ್ ಎಲ್ಲ ಕಟ್ಟಾಯಿತು. ಅದೊಂದೇ ಲಗೇಜ್ ಕಟ್ಟೋದೇ ಇರೋದು ತೊಂದರೆ. ಆ್ಯಂಡ್ ಗಾಡಿ ಕೋಲ್ಡ್ ಸ್ಟಾರ್ಟ್ ಕೂಡ ಮಾಡಾಯಿತು. ಸೊ ಈಗ ನಾನು ಡೈರೆಕ್ಟಾಗಿ ಸಿಲಿಗುರಿಗೇನು ಹೋಗ್ತಿಲ್ಲ. ನಾರ್ಮಲಾಗಿ ನಾವು ಡೇ ಎಂಡ್ ಮಾಡಬೇಕು, ಸ್ಟೇ ಆಗಬೇಕು ಅಂದರೆ ಸಿಲಿಗುರಿಗೆ ಹೋಗ್ಬೋದು. ಬಟ್ ಈಗ ಹೋಗಬೇಕಾಗಿರೋದು ಆ್ಯಕ್ಚುಲಿ ಸಿಲಿಗುರಿ ಮೇಲೇ. ಡಾರ್ಜಿಲಿಂಗ್ಗೆ ಹಾಕಿದ್ದೀನಿ ಮ್ಯಾಪು. ಸೊ ಇಲ್ಲಿಂದ 6 ಅವರ್ ತೋರಿಸ್ತಾ ಇದೆ, ಮಧ್ಯಾಹ್ನ 2 ಗಂಟೆಗೆ ರೀಚ್ ಆಗ್ತೀವಿ ಅಂತ. ಟೋಟಲ್ ಬಂದು 217 ಕಿಲೋಮೀಟರ್ಸ್ ಇದೆ, 217. ಆರಾಮಾಗಿ ಆಗೋಗುತ್ತೆ, ಇವತ್ತು ಡೇ ಟೈಮಲ್ಲೇ ರೈಡ್ ಮುಗ್ದೋಗುತ್ತೆ. ಸೊ ಡಾರ್ಜಿಲಿಂಗಲ್ಲಿ ಇವತ್ತು ಸ್ಟೇ ಆಗ್ಬಿಟ್ಟು ನಿನ್ನೆ ನೈಟು ತುಂಬ ಚೆನ್ನಾಗಿರೋ ಹೈವೇ ಸಿಕ್ತು ಕಂಪ್ಲೀಟಾಗಿ. ಈಗ ಅದಕ್ಕೆ ಅದೇ ಹೈವೇಲೇ ಹೋಗ್ಬೇಕು. ಏನಂದ್ರೆ ನೈಟ್ ಹೊಡಿಯೋಕ್ಕಾಗಲ್ಲ, ತುಂಬ ಚಳಿ ಇರುತ್ತೆ ಮಗಂದು, ಏನು ಹೇಳಿ. ಅದು ಬೇರೆ ಇಲ್ಲಿ 5:30ಗೆಲ್ಲ ಕತ್ಲಾಗ್ಬಿಡುತ್ತಲ್ಲ, ಜಾಸ್ತಿ ಕಿಲೋಮೀಟರ್ ಹೊಡಿಯೋಕ್ಕಾಗಲ್ಲ, ಕತ್ಲಾಗೋಯ್ತು ನೈಟ್ ಆಗೋಯ್ತು ಅನ್ನೋ ಫೀಲಿಂಗು. ನಿನ್ನೆ 8 ಗಂಟೆಗೆಲ್ಲ ರೈಡು ಎಂಡ್ ಆಗೋಯ್ತು. ಚಳಿ, ಥರ್ಮಲ್ಸ್ ಹಾಕೊಂಡ್ರು ಚಳಿ. ಸ್ನೇಹಿತರೆ, ಪೆಟ್ರೋಲ್ ಖಾಲಿಯಾಗಿದೆ, ಸೊ ಫ್ಯೂಲಿಂಗ್ ಮಾಡಿಸ್ಬೇಕೀಗ. ಸ್ನೇಹಿತರೆ, ಹೈವೇಯಿಂದ ಒಂದೊಳಗಡೆ ಬೈಪಾಸ್ ರೋಡ್ ಅಂತೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ವಿಲೇಜ್ ನೋಡಿ. ಇದೆಲ್ಲ ನೋಡ್ತಿದ್ರೆ ನಮ್ಮ ಊರು ನೇಪಾಳ್ ನೆನಪಾಗೋಗುತ್ತೆ. ಆ ಚಿಕ್ಕ ವಯಸ್ಸಲ್ಲಿ ನಾನು ಇಂಥ ಗದ್ದೆಗಳಲ್ಲಿ ಒಂಥರ ಚೆನ್ನಾಗಿತ್ತು. ಏನು ಮಾಡ್ತಿರ್ಲಿಲ್ಲ, ನೀವು ಅದರ್ವೇ ತೆಕ್ಕೋಬೇಡಿ ಗದ್ದೆಗಳು ಅಂದ ತಕ್ಷಣ. ನೋಡಿ ಈ ಮಕ್ಕಳು, ಮೇಕೆ ಮರಿಗಳು, ಕೋಳಿ ಮರಿಗಳು ಎಲ್ಲ ನೋಡ್ತಿದ್ರೆ ಎಲ್ರಿಗೂ ಅವ್ರವ್ರ ಊರು ನೆನಪಾಗ್ಬಿಡುತ್ತೆ, ಊರವ್ರಾಗಿದ್ರೆ ಅಬ್ವಿಯಸ್ಲಿ. ಒಬ್ಬ ಊಟ ಮಾಡೋದ ಗುರು, ಹೊಟ್ಟೆ ಹಸಿತೈತೆ ತುಂಬ. ಇಳಿ. ಸೊ ಗೈಸ್, ಊಟ ಬಂತು. ರೋಟಿ ಮತ್ತು ದಾಲ್ ತಡ್ಕ, ಅದ್ರ ಜೊತೆ ಎಗ್ಗು ಕೂಡ ಹಾಕಿದ್ದಾರೆ. ಇವತ್ತಿನ ನಾಷ್ಟಾನೋ ಊಟನೋ ಇದೇನೆ. ಇನ್ನು ಏನಿದ್ರು ಅಲ್ಲಿ ರೀಚ್ ಆದ್ಮೇಲೆ ಸ್ಟಾಪು. ಫ್ಯೂಲು ಏನಿಲ್ಲ, ಫ್ಯೂಲು ಫಿಲ್ ಮಾಡ್ಸಾಗಿದೆ. ಊಟ ಹೇಗಿದೆ?
ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಂತೆ ಗೈಸ್.
ಓಕೆ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು ಬಂದಮೇಲೆ ಈಚೆ. ಸೊ ಗೈಸ್, ಒಂದು ಒಳ್ಳೆ ಟೀ ಕುಡ್ಕೊಂಡು ಮತ್ತೆ ನಮ್ಮ ರೈಡ್ ಸ್ಟಾರ್ಟ್ ಮಾಡಬೇಕು. ನಾಷ್ಟಾನೂ ಆಯಿತು. ಸೊ ಹೈವೇ ಫುಲ್ಲು ಖಾಲಿಯಾಗಿದೆ, ಎಷ್ಟು ದೂರ ಸಿಗುತ್ತೋ ಗೊತ್ತಿಲ್ಲ ಹೈವೇ. ಚಚ್ಚೋಣ ಎಷ್ಟಾಗುತ್ತೆ. ಸೊ ಗೈಸ್, ಇನ್ನೇನು ಸಿಲಿಗುರಿ ಹತ್ತತ್ರ. ಹಾಂ ಸ್ನೇಹಿತರೆ ನೋಡಿ, ಎಲ್ಲ ಕಂಪ್ಲೀಟ್ ಟೀ ಪ್ಲಾಂಟೇಶನ್ನು. ಇನ್ನೇನು ಸಿಲಿಗುರಿ ಹತ್ತತ್ರ ಇದ್ದೀವಿ, ಒಂದು 20-30 ಕಿಲೋಮೀಟರ್ಸ್ ಇದೆ ಸಿಲಿಗುರಿಗೆ. ಏನು ಲವ್ಲಿಯಾಗಿ ಕಾಣ್ತಾ ಇದೆ ನೋಡಿ, ಒಳ್ಳೆ ಮುನ್ನಾರಿಗೆ ಬಂದಂಗೆ ಫೀಲ್ ಆಗೋಯ್ತು. ಆ್ಯಕ್ಚುಲಿ ನಾವು ನೋಡಿರೋದೇ ಮುನ್ನಾರಲ್ಲಲ್ವಾ, ಮುನ್ನಾರು ತಮಿಳ್ನಾಡು ಕೇರಳ ಸೈಡೇನೆ. ಸೊ ಈ ಆ ವೈಬ್ ಬಂದ್ಬಿಡ್ತು ಸಡನ್ನಾಗಿ. ನೋಡಿ ಏನು ಬ್ಯೂಟಿಫುಲ್ ಆಗಿ ಕಾಣ್ತೈತೆ ಪ್ಲಾಂಟೇಶನ್ಸು. ಈ ಕಡೆ ಫುಲ್ ಡ್ರೈ ಔಟ್ ಆಗ್ಬಿಟ್ಟಿದೆ, ಈ ಕಡೆ ಎಲ್ಲ ಫುಲ್ಲು ಗ್ರೀನು. ಇನ್ನೇನು ಸಿಲಿಗುರಿ ರೀಚ್ ಆದ್ವಿ. ಅದೇ gateway to North East ಅಂತಾರಲ್ಲ, Siliguri is the gateway to North East. ನಾವೇನು ಸಿಲಿಗುರಿ ಎಂಟ್ರ್ ಆಗಲ್ಲ, ಸೊ ಅಲ್ಲೇ ಹೈವೇಯಿಂದ ಸೈಡಿಂದ ಪಾಸ್ ಆಗ್ಬಿಡ್ತೀವಿ. ನಮ್ಮ ಪ್ಲಾನ್ ಇರೋದು ಇವತ್ತು ಡಾರ್ಜಿಲಿಂಗಲ್ಲಿ ಸ್ಟೇ ಆಗಬೇಕು ಅಂತ. ರೋಡ್ಸ್ ಅಂತೂ ಲವ್ಲಿ ಆಗಿದೆ. ಸ್ನೇಹಿತರೆ, ನಾವು ಎಲ್ಲಿದ್ದೀವಿ ಅಂದರೆ ಸಿಲಿಗುರಿಯಲ್ಲಿ ಇದ್ದೀವಿ ಈಗ. ಸೊ ಇಲ್ಲಿಂದ ಡಾರ್ಜಿಲಿಂಗ್ ಬಂದು 67 ಕಿಲೋಮೀಟರ್ಸ್ ಇದೆ. ಸೊ ಇವತ್ತು ಜಾಲಿಯಾಗಿ ಅಲ್ಲೇ ಹೋಗೋದು. ಕಂಪ್ಲೀಟ್ ಒಳ್ಳೆ ನಮ್ಮ KR ಮಾರ್ಕೆಟಿಗೆ ಬಂದಂಗೆ ಫೀಲ್ ಆಗ್ತೈತಿ ಇಲ್ಲಿ, ಅದೇ ಥರನೇ ಐತೆ. ಬಟ್ ಆ ಪಾರ್ಟಿ ರಶ್ ಇಲ್ಲ. ಮೇಲೆ ಬ್ರಿಡ್ಜು, ಈ ಕಡೆ ಆ ಕಡೆ ಅಂಗಡಿಗಳು ನೋಡ್ಬಿಟ್ಟು ಫೀಲ್ ಆಯ್ತು ಅಷ್ಟೇ. ಒಳ್ಳೆ ಹೋಗ್ತಾ ಹೋಗ್ತಾ ಒಳ್ಳೊಳ್ಳೆ ವ್ಯೂಸು, ಹಿಲ್ ಸ್ಟೇಷನ್ಸು ನೋಡಿ ಎಷ್ಟು ದಿನ ಆದಮೇಲೆ ನೋಡ್ತಾ ಇದ್ದೀವಿ ಅಂದ್ಕೊಳ್ಳಿ. ಹೈವೇಸಲ್ಲಿ ನೋಡೋದು ಬೇರೆ, ಬಟ್ ಇಲ್ಲಿ ಕಾಣೋ ವ್ಯೂಸೇ ಬೇರೆ. ನೋಡಿ ಕಾಣ್ತೈತಲ್ಲ ಮೌಂಟೇನ್ಸು, ಅಲ್ಲೇ ಎಲ್ಲ ಡಾರ್ಜಿಲಿಂಗ್ ಬರೋದು. ಡಾರ್ಜಿಲಿಂಗ್ ಕೂಡ ಒಂದು ಹಿಲ್ ಸ್ಟೇಷನ್ನು, ಶಿಮ್ಲಾ ಆ ಥರ, ಶಿಮ್ಲಾ ಕೊಡೈಕೆನಾಲ್ ಆಗಲಿ, ಊಟಿ ಆಗಲಿ. ಇನ್ನು ನಮ್ಮದು ಬೆಟ್ಟ ಬೆಟ್ಟ ಹತ್ತೋ ಕಾರ್ಯಾಚರಣೆ ಶುರು ಆಗುತ್ತೆ ನಾಳೆಯಿಂದ. ನಾಳೆಯಿಂದ ರಿಯಲ್ ಅಡ್ವೆಂಚರ್ ಶುರು. ಇಷ್ಟು ದಿವಸ ಎಲ್ಲ ಇದ್ದಿದ್ದು, ಇಷ್ಟು ದಿವಸ ಅಂತೂ ಬರೀ ಹೈವೇ ರನ್ಸೇ ಇದ್ದಿದ್ದು, ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಸ್ನೇಹಿತರೆ, welcome to Darjeeling. So ಇಲ್ಲಿಂದ ಡಾರ್ಜಿಲಿಂಗ್ ಸ್ಟಾರ್ಟ್ ಆಗುತ್ತೆ. 45 ಕಿಲೋಮೀಟರ್ಸ್ ಏನೋ ಇದೆ.
ಮೇಲ್ಗಡೆ ವೆದರ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ, ಚಳಿ ಇರುತ್ತೆ ಅನ್ಕೊಳ್ಳಿ. ಆ್ಯಂಡ್ ಡಾರ್ಜಿಲಿಂಗಲ್ಲಿ ಏನಷ್ಟು ಪ್ಲೇಸಸ್ ಇಲ್ಲ ನೋಡೋವಂಥದ್ದು. ಆಚೆ ಇರೋದೊಂದು ಸಿಟಿನೇ ಫೇಮಸ್ಸು. ಅಲ್ಲೂ ಕೂಡ ಟಾಯ್ ಟ್ರೈನ್ ಏನೋ ಇದೆ ಓಡುತ್ತೆ. ಆ ಟೈಮಿಂದನೇ, ಬ್ರಿಟಿಷ್ ಕಾಲದಿಂದನೇ ಓಡ್ತಿರೋದು. ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಆಗಂಗಿದೆ. ಮಳೆನೋ ಇಲ್ಲ, ಫುಲ್ಲು ಫಾಗ್ ತುಂಬ್ಕೊಂಡು ಆ ಥರ ಆಗೈತು ನೋಡಿ. ಬ್ಯೂಟಿಫುಲ್ ಆಗಿದೆ, ಸುಂದರ ಸುಂದರ, ಅತಿ ಸುಂದರವಾಗಿದೆ. ಆ ಚಳಿ ಅಂತೂ ಈಗಲೇ ಫೀಲ್ ಆಗ್ತೈತೆ ಇಲ್ಲಿ. ಸೊ ಗೆಳೆಯರೇ, ಸ್ಟಾರ್ಟ್ ಆಯಿತು. ಇದೆ ನೋಡಿ ಆ ರೈಲ್ವೆ ಟ್ರ್ಯಾಕು. ಟ್ರೈನ್ ಇಲ್ಲಿ ಓಡುತ್ತೋ ಇಲ್ವೋ ಗೊತ್ತಿಲ್ಲ, ಇಲ್ಲಿ ಓಡುತ್ತೆ ಅನ್ಸುತ್ತೆ. ಮಳೆ ಸ್ಟಾರ್ಟ್ ಆಗೋಯ್ತು. ರೈನ್ ಗೇರ್ಸ್ ಹಾಕೊಳ್ಳೋ ಪೇಷನ್ಸ್ ಇಲ್ಲ ಈಗ, ಎಲ್ಲ ಬಿಚ್ಬಿಟ್ಟು ಎಲ್ಲ ಹಾಕೋಬೇಕು. ಮಳೆ ಏನಂದ್ರೆ ಜೋರು ಇಲ್ಲ, ಬಟ್ ನನ್ನ ಗೋಪ್ರೋ ಬೇರೆ ವಾಟರ್ ಪ್ರೂಫ್ ಗಿಫ್ಟ್ ಪ್ರೂಫ್ ಏನಿಲ್ಲ, ಅದೇನಾದರೂ ಹಾಳಾಗೋಗ್ಬಿಡುತ್ತೇನೋ ಅಂತ ಭಯ ಆಗ್ತೈತೆ. ಜಲ್ದಿ ರೀಚ್ ಆಗ್ಬೇಕು, ಇನ್ನು 30 ಕಿಲೋಮೀಟ್ರ್ ಐತೆ ಗುರು. ಇಲ್ಲೇ ಆ ಟಾಯ್ ಟ್ರೈನ್ ಓಡಾಡೋದು ನೋಡಿ. ಕುರ್ಸಿಯಾಂಗ್ ಕುರ್ಸಿಯಾಂಗ್ ಏನು ಪ್ರೊನೌನ್ಸಿಯೇಷನ್ ಮಾಡ್ತಾರೋ. ಸೇಮ್ ಒಳ್ಳೆ ವಿಯೆಟ್ನಾಂ ಫೀಲ್. ವಾ, ಅಲ್ಲಿ ನೋಡು ಟ್ರೈನು. ಇದು ಕುರ್ಸೆ ಗಾಂವು ಯಾವುದೋ. ಸ್ನೇಹಿತರೆ, ಇನ್ನು 14 ಕಿಲೋಮೀಟ್ರ್ ಇದೆ ಡಾರ್ಜಿಲಿಂಗ್ಗೆ. ಫುಲ್ಲು ಒಳ್ಳೆ ಕೈಗಳೆಲ್ಲ ಫ್ರೀಸ್ ಆಗ್ಬಿಟ್ಟೈತೆ. ಗ್ಲೌಸ್ ಹಾಕೊಂಡಿದ್ರು, ವಾಟರ್ ಪ್ರೂಫ್ ಗ್ಲೌಸ್ ಇದೆ ಆ್ಯಕ್ಚುಲಿ. ಒಳಗಡೆ ಲೈನರು ಇದೆ ಥರ್ಮಲ್ಸ್ದು. ಫುಲ್ ಫ್ರೀಸ್ ಆಗ್ಬಿಟ್ಟೈತೆ ಕೈಗಳು. ಇಲ್ಲೆಲ್ಲ ಮಾತ್ರ ಒಂಥರ ನೆಕ್ಸ್ಟ್ ಲೆವೆಲ್ ವೈಬ್ ಬರ್ತೈತೆ, ಸಖತ್ತಾಗೈತೆ.
ಸೊ ಸ್ನೇಹಿತರೆ, ನಾವು ಇವಾಗ ಬಂದ್ಬಿಟ್ಟು ಡಾರ್ಜಿಲಿಂಗಲ್ಲಿರೋ ಮಾಲ್ ರೋಡ್ಗೆ ಹೋಗ್ತಿದ್ದೀವಿ. ಎಲ್ಲ ಫ್ರೆಶ್ ಅಪ್ ಆದ್ವಿ. ವೆದರ್ ಅಂತೂ ಫುಲ್ಲು ಚಿಲ್ಲಾಗಿದೆ, ಫುಲ್ಲು ಚಿಲ್ಲು. ಮಳೆ ಬೇರೆ ಬಿದ್ದೈತೆ. ಸೊ ನಿಮಗೂ ತೋರಿಸ್ತೀನಿ ಹೇಗಿದೆ ನೋಡಿ. ಶಾಪಿಂಗ್ ಮಾಡೋರಿಗೆಲ್ಲ ಥರ ಕ್ರೇಜಿ ಅಂದ್ಕೊಳ್ಳಿ ಈ ಜಾಗ. ಸೊ ಗೈಸ್, ಈಗ ನೋಡೋಣ, ಮೋಮೋಸ್ ತಿನ್ನೋ ಟೈಮ್ ಬಂತು. ಇಲ್ಲಿ ಬರೋದೇ ಮೋಮೋಸ್ ತಿನ್ನಬೇಕು ಅಂತ, ಇವಳಿಗೂ ಬೇಕಂತೆ. ಹೊಟ್ಟೆ ಹಸಿತೈತೆ ತುಂಬಾ. ಸೊ ಇಲ್ಲಿ ತಿನ್ಕೊಂಡು ಮುಂದೆ ಮೇಲ್ ಮಾಲ್ ರೋಡ್ಗೆ ಹೋಗ್ತೀವಿ ಈಗ. ನೋಡಿ ಎಷ್ಟು ಹಾರ್ಡ್ ವರ್ಕಿಂಗ್ ಪೀಪಲ್ ಇಲ್ಲಿರೋರು. ಈ ಚಳಿಯಲ್ಲಿ 50 kg ಮೂಟೆ ಅಕ್ಕಿ ಎತ್ಕೊಂಡು ಅದ್ರ ಮೇಲೆ ತರಕಾರಿ ಹಚ್ಕೊಂಡು ನೋಡಿ, ಇದೇ ಮೈನ್ ಮಾಲ್ ರೋಡು. ಸೊ ಸ್ನೇಹಿತರೆ, ಇದೆ ಮಾಲ್ ಮಾರ್ಕೆಟು. ಕಂಪ್ಲೀಟ್ ಬಟ್ಟೆ, ಸ್ವೆಟರ್ಸ್ ಆಗಲಿ ಶಾಲ್ಸ್ ಆಗಲಿ ಪ್ರತಿಯೊಂದು ಇಲ್ಲೇ ಸಿಗೋದು. ಸ್ನೇಹಿತರೆ, finally we are back to room. ಊಟ ಎಲ್ಲ ಆಯಿತು. ಟೈಮ್ ಬಂದು 7:30 ಆಗಿದೆ. ಆಚೆ ಕಡೆ ಯಾವ ಪಾಟಿ ಚಳಿ ಇದೆ ಅಂದರೆ 7 ಡಿಗ್ರಿ 6 ಡಿಗ್ರಿ ತನಕ ಹೋಗಿದೆ ಟೆಂಪ್ರೇಚರ್ ಇಲ್ಲಿಗ. ಆ್ಯಂಡ್ ಊಟ ಎಲ್ಲ ಆಗಿದೆ, ಎಲ್ಲ ಆಗಿ ಲಗೇಜ್ ಕೂಡ ರೆಡಿ ಇದೆ. ನಾಳೆ ಬೆಳಗ್ಗೆ ಇನ್ನೇನಿದ್ರು ಹೊರಡೋದೆ ಇಲ್ಲಿಂದ ಸೀದಾ ಪೆಲ್ಲಿಂಗ್ಗೆ. ಪೆಲ್ಲಿಂಗ್ ಇಲ್ಲಿಂದ ಅರೌಂಡ್ ಒಂದು 70-72 ಕಿಲೋಮೀಟರ್ಸ್ ಇದೆ. ಒಂದು 2 ಅವರ್ಸ್ ಇಲ್ಲ 3 ಅವರ್ಸ್ ಮ್ಯಾಕ್ಸ್ ಟು ಮ್ಯಾಕ್ಸ್ ತೊಗೊಂಡ್ರೆ. ಆ್ಯಂಡ್ ವೆದರ್ ಹೇಗಿದೆಯೋ ಗೊತ್ತಿಲ್ಲ, ಇಲ್ಲೇ ಈ ಪಾಟಿ ಇದೆ. ಇನ್ನು ಸಿಕ್ಕಿಮಲ್ಲಿ ಆಗಲೇ ಸ್ನೋಫಾಲ್ ಎಲ್ಲ ಸ್ಟಾರ್ಟ್ ಆಗಿದೆಯಂತೆ, ಅಲ್ಲಿ ಹೇಗಿರುತ್ತೋ. ಸೊ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ನಿಮ್ಮಿಂದ ನಾನು ಕೇಳ್ಕೊಳ್ಳೋದು ಅದೊಂದೇ. ಸೊ ಇವತ್ತಿಗೆ ಡೇ ಎಂಡ್ ಇಲ್ಲೇ ಆಗುತ್ತೆ. ಶುಭರಾತ್ರಿ ಗೆಳೆಯರೇ, ಗುಡ್ ನೈಟ್.